ಹಲೋ ನಮಸ್ತೆ ಕರುನಾಡು. ಇವತ್ತಿನ ಬೆಳಗ್ಗೆ ಸ್ಟಾರ್ಟ್ ಆಗುತ್ತೆ.
Sorry, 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 sorry.
Daily ಥರ ಏಳುವರೆಗೆ ಎದ್ದು ತಿರ್ಗಾ ಆಡ್ಕೊಂಡು ಈಚೆ ಹೋದೆ. ಅದು ನನಗೋಸ್ಕರ ಏನು ಕಾಯ್ತಾಯಿತ್ತು ಅಂತ ಕಮೆಂಟ್ ಮಾಡಿ. ಅದೇನಂದ್ರೆ ಚಿತ್ರಾನ್ನ ಅಂತ ಅನ್ಬೋದು. ತಿನ್ಕೊಂಡು ಈಚೆ ಗಾಡಿ ಎತ್ಕೊಂಡು ನಂತರ ಓದುದೆ ನಮ್ಮ ಆಫೀಸ್ ಕಡೆ ಅಂತ ಹೇಳ್ಬೋದು. ಅಲ್ಲಿಂದ ಹೋಯ್ತಾ ಈಚೆ ಆಚೆ ನೋಡ್ಕೊಂಡು ಗಿರ್ಜಿ ಬಾಕೋದನ್ನು ನಮ್ಮ ಹುಡುಗ ಒಳ್ಳೆ ಇಲ್ಲಿ ಮರಿ ಥರ ಹತ್ಕೋತಾನ ಮೇಲೆ.
ಕೋತಿ ಕೂತಂಗ್ ಕೂತ.
ಏನು ಮಾಡೋದು ಅವ್ನು ಇಳಿ ಮಚ್ಚ ಅಂತ ನಾನು ಕಿಳಿಸಿ ಕೋಲ್ ಕೊಟ್ಟು ಇಳಿಸಿ ಅಲ್ಲಿಂದ ಟೀ ಬತ್ತಿ ಕುಡ್ಕೊಂಡು ನಮ್ಮ ಹುಡುಗೆಲ್ಲ ಪಂಚಿಂಗ್ ಡೈಲಾಗ್ ಹೊಡಿಯೋರು ನೋಡು. ಅವಣ್ಣನ ಎಲ್ಕೊಂಡು ಒಂದು ನಮ್ಮ ಹುಡುಗರು ಟೀ ಬಿಟ್ಕೊಂಡು ಅವರೇ ಬಡಿತಾವ್ರ ಅತ್ತಾಗೆ. ನೀವು ನೋಡಿ ಎರಡು ಕೈ ಎತ್ಕೊಂಡು ನನಗೆ ಒಂದಲ್ಲ ಎರಡು ಎರಡು ಬೇಕು ಏನೋ ಆಯ್ ಮಾಡ್ತಾ ಇದ್ದಾನೆ ಕಳ್ಳ ನನ್ನ ಮಗ. ಬ್ಯಾಡ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ನಂತರ ಮಧ್ಯಾಹ್ನ ಊಟ ಕಡೆ ಚಪಾತಿ ತಿನ್ಕೊಂಡು ಈಚೆ ಬಂದೆ. ಪಾರ್ಕ್ ಲಾಟಿಂಗ್ ಮುಂದೆ ನೋಡಿ ನಮ್ಮ ಹುಡುಗ ಮಕ್ಕರ್ ಮಾಡೋದಂದ್ರೆ ಇದೇನೆ, ಮಕ್ಕರ್ ಮಾಡ್ದೆ ಫುಲ್ಲು.
ಮೊನ್ನೆಲ್ಲ ಊರ್ಗ್ ಹೋಗಿದ್ದ ಬೋಳಿ ಮಗ.
ನಂಬರ್ ಒನ್ ಕಳ್ಳ ನನ್ನ ಮಗ ಅಂದ್ರೆ ಇವನೊಬ್ನೇ.
ಮಗನ ಕಳ್ಳ ಮಗ ಅಂತ
ತಡಕು ಸಿಕ್ಕದ್ರು ಪಕ್ಕ ಏಳ್ಮಿಂಡ್ರೆ ಈ ನನ್ನ ಮಗನೇ.
ನೋಡಿಲ್ಲಿ ನೋಡ್ಕೊಳ್ಳಲಿ ಅಮ್ಮ, ಹಿಂಗ್ ಬಕೆಟ್ ಹಿಡಿಬೇಕು ನಾವ್ ಅವ್ರಿಗೆ ಬಕೆಟ್ ಹಿಡಿಬಾರ್ದು.
ಇವನ್ಗೆ ಹುಡುಗಿಯಿಂದ ಬ್ರೇಕಪ್ ಆಯ್ತು, ಅದಕ್ಕೋಸ್ಕರ ಫುಲ್ ಫೀಲಿಂಗ್ ಆಗ್ಬಿಟ್ಟ ಅಣ್ಣ. ಇವನು ಕಲಾಕಾರ ತಗಡೆ ಬರ್ತಾನೆ. ಟೀ ಬಂತು ನೋಡಿ, ಚೀ ಟೀನ ಚೀ ಮಾಡಕ್ ಬಂದ ಮುಂದೆ. ಏನಪ್ಪ ಅಂದೆ.
ಏಯ್, ಇವತ್ ಬೆಳಿಗ್ಗೆ ಹನ್ನೊಂದು ಗಂಟೆ ಊರಿಂದ ಬಂದು.
ಊರಿಂದ ಎಣ್ಣೆ ಹೊಡ್ಕೊಂಡ್ ಬಂದೆ ಅಂದ. ಬೇಡ ಮಚ್ಚ ಕುಡಿಬೇಡ ಅಂತ ಆರೋಗ್ಯ ಒಳ್ಳೇದಲ್ಲ ಅಂದೆ. ಅಲ್ಲಿಂದ ಪಂಚಿಂಗ್ ಟೈಮಲ್ಲಿ ಲಾಸ್ಟ್ ಈವ್ನಿಂಗ್ ಬಾಕ್ಲು ಹಾಕೊಂಡು ನಾಲ್ಕು ಸಂಡೆ ಎಲ್ಲ ಆಲ್ತಕ್ ಮನೆ ಕೊಡಿ ಅಂತ ಎಲೆಕ್ಟ್ರಾನಿಕ್ ಸಿಟಿ ಕಡೆ ಇವ್ನು ನಾನು ಒಂದು ಎಲ್ಲ ಹೊಂಟದೆ ಪಿ ಜಿ ಕಡೆ ನಮ್ಮ ನಡೆ. ಅಲ್ಲಿಂದ ಸಾಯಂಕಾಲ ಊಟ ರೆಡಿ ಐತೆ, ತಿಂದಾಗ ಪೀಸಾಗಿ ತಿಂದು ಶಿಸ್ತಾಗಿ ಇಷ್ಟ ಕೊಡು ಅಂತ ಹೇಳ್ಬೋದು ಫ್ರೆಂಡ್ಸ್.